Savita M Sindagi ಅವರು. ಇವರ ಒಂದು ಕಿರುಪರಿಚಯ. ಇವರು ಎಂ ಎ ಬಿ ಎಡ್ ಪದವೀಧರೆಯಾಗಿದ್ದಾರೆ. ಮತ್ತೆ ಸುಭಾಷ್ ನಗರ್ ಮನಪಾ ಪ್ರಾಥಮಿಕ ಕನ್ನಡ ಶಾಲೆ ಚೆಂಬೂರ್ ಇಲ್ಲಿ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಮರಾಠಿ, ಕನ್ನಡ, ಇಂಗ್ಲಿಷ್ನಲ್ಲಿ ಸುಂದರ ಹಸ್ತಾಕ್ಷರಗಳಿಗೆ ಇವರು ಹೆಸರುವಾಸಿಯಾಗಿದ್ದಾರೆ. ಹಾಗೆಯೇ ಮಹಾರಾಷ್ಟ್ರ ರಾಜ್ಯದ ಪಠ್ಯಪುಸ್ತಕ ಪ್ರಾಧಿಕಾರ ಕನ್ನಡ ಬಾಲಭಾರತಿ ಪುಸ್ತಕಕ್ಕೆ ಸಹಭಾಗಿಯಾಗಿ ಸೇವೆಯನ್ನು ಕೂಡ ಇವರು ಸಲ್ಲಿಸಿದ್ದಾರೆ. ಶರಣು ಶರಣಾರ್ಥಿ ಮೇಡಮ್ ತಮಗೆ. ಇವರಿಗೆ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಮತ್ತೆ ಜೊತೆ ಕಾರ್ಯದರ್ಶಿಗಳಾದಂತಹ ಮಲ್ಲಿಕಾರ್ಜುನ್ ಬಾಲ್ಗಾಂವ್ ಸರ್ ಮತ್ತೆ ಕವಿಗೋಷ್ಠಿಯ ಅಧ್ಯಕ್ಷರಾದಂತಹ ಪ್ರಮೋದ ಮಾಡಂ ಮೇಡಮ್ ಅವರು ಗೌರವಿಸಬೇಕಂತ ಹೇಳಿ ವಿನಂತಿಸ್ತಾ ಇದ್ದೇನೆ. ಕೇಳ್ತಾ ಇದ್ದೀನಿ.
ನಾನು ಶ್ರೀಮತಿ ಸವಿತಾ ಮಹೇಶ್ ಕುಮಾರ್ ಸಿಂದಗಿ. ಮೇಡಮ್ ಅವರು ಈಗ ಪರಿಚಯ ಹೇಳಿದ್ರು. ನನ್ನ ಒಂದು ಚಿಕ್ಕ ಪ್ರಶ್ನೆ ಇದೆ. ಯಾವುದೊಂದು ವಸ್ತುವಿದೆ, ಅದು ಕೊಡುವುದರಿಂದ ಹೆಚ್ಚಾಗುತ್ತೆ ಹೊರತು ಕಡಿಮೆ ಆಗುವುದಿಲ್ಲ. ಅದೇ ರೀತಿಯಾಗಿ ಅದನ್ನ ಕಸಿದುಕೊಳ್ಳಲು ಕೂಡ ಸಾಧ್ಯ ಇಲ್ಲ. ಯಾವುದಿರಬಹುದು ಹೇಳಿ ನೋಡೋಣ. ವಿದ್ಯೆ. ಆ ಸುಂದರವಾದ ವಿದ್ಯೆಯನ್ನು ಕೊಡುವಂತಹ ಒಂದು ವಿದ್ಯಾಮಂದಿರ ಅಂದರೆ ನನ್ನ ಶಾಲೆ. ಈ ವಿಷಯದ ಬಗ್ಗೆ ನನ್ನ ಕವಿತೆ. ನನ್ನ ಶಾಲೆ, ನನ್ನ ಶಾಲೆ, ನನ್ನ ಶಾಲೆ ಎನ್ನುವೆ ನಾನು ಎಂದಿಗೂ ಎಂದೆಂದಿಗೂ, ಎನ್ನುವೆ ನಾನು ಎಂದಿಗೂ ಎಂದೆಂದಿಗೂ. ಶಾಲೆಯಿಂದ ಜೀವನ ಪರಿವರ್ತನ, ಶಾಲೆಯಿಂದ ಜೀವನ ಪರಿವರ್ತನ. ನನ್ನ ಶಾಲೆ, ನನ್ನ ಶಾಲೆ, ನನ್ನ ಶಾಲೆ ಎನ್ನುವೆ ನಾನು ಎಂದಿಗೂ ಎಂದೆಂದಿಗೂ. ಬಡವ ಧನಿಕ ಎನ್ನುವ ಭೇದವಿಲ್ಲ, ಬಡವ ಧನಿಕ ಎನ್ನುವ ಭೇದವಿಲ್ಲ, ಜಾತಿ ನೀತಿ ಎನ್ನುವ ತಂಟೆಗಳೇ ಇಲ್ಲ, ಜಾತಿ ನೀತಿ ಎನ್ನುವ ತಂಟೆಗಳೇ ಇಲ್ಲ. ಎಲ್ಲರಿಗೂ ಒಂದಾಗಿ ಒಟ್ಟಾಗಿ ಸೇರುವವು, ಎಲ್ಲರೂ ಒಂದಾಗಿ ಒಟ್ಟಾಗಿ ಸೇರುವವು. ಅದುವೇ ನನ್ನ ಶಾಲೆ, ನನ್ನ ಶಾಲೆ, ನನ್ನ ಶಾಲೆ. ಪಾಠ್ಯ ಪುಸ್ತಕ ತರುವೆವು, ಅ ಆ ಇ ಈ ಬರೆಯುವೆವು. ಪಾಟಿ ಪುಸ್ತಕ ತರುವೆವು, ಅ ಆ ಇ ಈ ಬರೆಯುವೆವು. ಒಂದು ಎರಡು ಎಣಿಸುವೆವು, ಒಂದು ಎರಡು ಎಣಿಸುವೆವು. A for apple, B for ball, C for cat ಎನ್ನುವೆವು. A for apple, B for ball, C for cat ಎನ್ನುವೆವು. ಅದುವೇ ನನ್ನ ಶಾಲೆ, ನನ್ನ ಶಾಲೆ, ನನ್ನ ಶಾಲೆ.
ಲಗೋರಿ ಖೋ ಖೋ ಆಡುವೆವು, ಲಗೋರಿ ಖೋ ಖೋ ಆಡುವೆವು, ಕಟ್ಟುನಿಟ್ಟಾಗಿ ಇರುವೆವು, ಕಟ್ಟುನಿಟ್ಟಾಗಿ ಇರುವೆವು, ಗುರುಗಳ ಆಜ್ಞೆ ಪಾಲಿಸುವೆವು, ತಪ್ಪಿದ್ದಲ್ಲಿ ಶಿಕ್ಷೆ ಪಡೆಯುವೆವು. ಗುರುಗಳ ಆಜ್ಞೆ ಪಾಲಿಸುವೆವು, ತಪ್ಪಿದ್ದಲ್ಲಿ ಶಿಕ್ಷೆ ಪಡೆಯುವೆವು. ಅದುವೇ ನನ್ನ ಶಾಲೆ, ನನ್ನ ಶಾಲೆ, ನನ್ನ ಶಾಲೆ. ಇತ್ತಿತ್ತಲಾಗಿ ಸ್ಕೌಟ್ ಗೈಡ್ ನಿಯಮ ಪಾಲಿಸುವೆವು. ಇತ್ತಿತ್ತಲಾಗಿ ಸ್ಕೌಟ್ ಗೈಡ್ ನಿಯಮ ಪಾಲಿಸುವೆವು. ವಿಭಾಗೀಯ ಸ್ಪರ್ಧೆಯಲ್ಲಿ ಸಹಭಾಗಿಯಾಗುವೆವು. ವಿಭಾಗೀಯ ಸ್ಪರ್ಧೆಯಲ್ಲಿ ಸಹಭಾಗಿಯಾಗುವೆವು. ಸಂಚಲನ ಸರಾವು ಮಾಡುವೆವು, ಸಂಚಲನ ಸರಾವು ಮಾಡುವೆವು, ಶಿಸ್ತಿನ ಶಿಪಾಯಿ ಆಗುವೆವು, ಶಿಸ್ತಿನ ಶಿಪಾಯಿ ಆಗುವೆವು. ಅದುವೇ ನನ್ನ ಶಾಲೆ, ನನ್ನ ಶಾಲೆ, ನನ್ನ ಶಾಲೆ. ರಾಜ್ಯ ಪುರಸ್ಕಾರ ಪಡೆಯುವೆವು, ರಾಜ್ಯ ಪುರಸ್ಕಾರ ಪಡೆಯುವೆವು, ರಾಷ್ಟ್ರಪತಿ ಪುರಸ್ಕಾರವೂ ಸಹ ಪಡೆಯುವೆವು, ರಾಷ್ಟ್ರಪತಿ ಪುರಸ್ಕಾರ ಸಹ ಪಡೆಯುವೆವು. ಹತ್ತನೇ ತರಗತಿಯಲ್ಲಿ ನೂರು ಶೇಕಡ ಗುಣ ಪಡೆದು ಅದುವೇ ನನ್ನ ಶಾಲೆ, ನನ್ನ ಶಾಲೆ, ನನ್ನ ಶಾಲೆ. ಚಪ್ಪಾಳೆಯ ಹಲವು ಪ್ರಕಾರ ಕಲಿಯುವೆವು, ಚಪ್ಪಾಳೆಯ ಹಲವು ಪ್ರಕಾರ ಕಲಿಯುವೆವು. ಉದಾಹರಣೆಗಾಗಿ ಝಗಾಸ್ ಕ್ಲಾಪ್ ಗೋ, ಬಲ್ಲೆ ಬಲ್ಲೆ ಕ್ಲಾಪ್ ಗೋ, ಜಿಂಗಲಕ clap go, thumbs up clap go, engine clap go, snake clap go. ಒಳ್ಳೆಯ ಆಕ್ಷನ್ ಸಾಂಗ್ ಕೂಡ ಕಲಿಯುವೆವು. ಉದಾಹರಣೆಗಾಗಿ ಅಮ್ಮ ನಾ ನೋಡ್ದೆ, ನಾ ನೋಡ್ದೆ, ನಾ ನೋಡ್ದೆ, ಅಮ್ಮ ನಾ ನೋಡ್ದೆ, ನಾ ನೋಡ್ದೆ, ನಾ ನೋಡ್ದೆ, ಬಂದು ಹೋಗುವಾಗ, ಬಂದು ಹೋಗುವಾಗ ಅಲ್ಲೊಂದ್ ಮಗು ಇತ್ತು, ಅದು ಹೆಂಗಂತು ಹೆಂಗಂತು ಹೆಂಗಂತು, ಅದು ಉಯ್ಯಂತು ಉಯ್ಯಂತು ಉಯ್ಯಂತು, ಅಮ್ಮ ನಾ ನೋಡ್ದೆ, ನಾ ನೋಡ್ದೆ, ನಾ ನೋಡ್ದೆ ಎನ್ನುವ ಆಕ್ಷನ್ ಸಾಂಗ್ ಕೂಡ ಕಲಿವೆವು. ಅದುವೇ ನನ್ನ ಶಾಲೆ, ನನ್ನ ಶಾಲೆ, ನನ್ನ ಶಾಲೆ. ಮಧ್ಯಾಹ್ನ ಭೋಜನ ಮಾಡುವೆವು, ಒಳ್ಳೆಯ ಆರೋಗ್ಯ ಪಡೆಯುವೆವು. ಮಧ್ಯಾಹ್ನ ಭೋಜನ ಮಾಡುವೆವು, ಒಳ್ಳೆಯ ಆರೋಗ್ಯ ಪಡೆಯುವೆವು. ಐರನ್ ಗೋಳಿ ತೆಗೆದುಕೊಳ್ಳುವೆವು, ಲೋಹಯುಕ್ತ ಗೋಳಿ ತೆಗೆದುಕೊಳ್ಳುವೆವು, ದೇಹಕ್ಕೆ ಒಳ್ಳೆ ಶಕ್ತಿ ಪಡೆದುಕೊಳ್ಳುವೆವು, ದೇಹಕ್ಕೆ ಒಳ್ಳೆ ಶಕ್ತಿ ಪಡೆದುಕೊಳ್ಳುವೆವು. ಅದುವೇ ನನ್ನ ಶಾಲೆ, ನನ್ನ ಶಾಲೆ, ನನ್ನ ಶಾಲೆ.
ಕರಾಟೆ ಸರಾವು ಮಾಡುವೆವು, ಸ್ವಂತದ ರಕ್ಷಣೆ ಮಾಡಿಕೊಳ್ಳುವೆವು. ಕರಾಟೆ ಸರಾವು ಮಾಡುವೆವು, ಸ್ವಂತದ ರಕ್ಷಣೆ ಮಾಡಿಕೊಳ್ಳುವೆವು. ಸಂಗತಿಯಲ್ಲಿ ಹೊಸ ಜ್ಞಾನ ಪಡೆಯುವೆವು. ಸಂಗತಿಯಲ್ಲಿ ಹೊಸ ಜ್ಞಾನ ಪಡೆಯುವೆವು. ಎಲ್ಲರ ಮೆಚ್ಚುಗೆ ಗಳಿಸುವೆವು. ಎಲ್ಲರ ಮೆಚ್ಚುಗೆ ಗಳಿಸುವೆವು. ಅದುವೇ ನನ್ನ ಶಾಲೆ, ನನ್ನ ಶಾಲೆ, ನನ್ನ ಶಾಲೆ. ಅಂತರ್ಜಾಲ ಮಾಹಿತಿ ಪಡೆಯುವೆವು. ಅಂತರ್ಜಾಲದ ಮಾಹಿತಿ ಪಡೆಯುವೆವು. ಹೊಸ ಸ್ಕಿಲ್ಸ್ ಪಡೆಯುವೆವು. ಹೊಸ ಸ್ಕಿಲ್ಸ್ ಪಡೆಯುವೆವು. ಒಳ್ಳೆಯ ಕೆಟ್ಟದ್ದು ತಿಳಿದುಕೊಳ್ಳುವೆವು. ಒಳ್ಳೆಯದು ಕೆಟ್ಟದ್ದು ತಿಳಿದುಕೊಳ್ಳುವೆವು. ಜೀವನ ಸುಗಮ ಮಾಡಿಕೊಳ್ಳುವೆವು. ಜೀವನ ಸುಗಮ ಮಾಡಿಕೊಳ್ಳುವೆವು. ಹತ್ತಾರು ನಿಯಮ ಪಾಲಿಸುವೆವು. ಹತ್ತಾರು ನಿಯಮ ಪಾಲಿಸುವೆವು. ಅದುವೇ ನನ್ನ ಶಾಲೆ, ನನ್ನ ಶಾಲೆ, ನನ್ನ ಶಾಲೆ. ಜೀವನ ಅಂಧಕಾರದಿಂದ ಬೆಳಕಿನ ಕಡೆಗೆ ಒಯ್ಯುವ ಸಾಧನವೇ ಶಿಕ್ಷಣ. ಜೀವನ ಅಂಧಕಾರದಿಂದ ಬೆಳಕಿನ ಕಡೆಗೆ ಒಯ್ಯುವ ಸಾಧನವೇ ಶಿಕ್ಷಣ. ಶಿಕ್ಷಣ ಪಡೆದ ವ್ಯಕ್ತಿಗೆ ಸಾಮಾನ್ಯವಾಗಿ ಕೇಳಿದ ಪ್ರಶ್ನೆಗೆ ಕೊಡುವಂತಹ ಒಂದು ಉತ್ತರ ಹೀಗಿದೆ: ನೀನು ಏನಾಗುವೆ, ನೀನು ಏನಾಗುವೆ ಎಂದಾಗ ನಾನು ಡಾಕ್ಟರ್ ಆಗುವೆ, ನಾನು ವಕೀಲ ಆಗುವೆ, ನಾನು ಇಂಜಿನಿಯರ್ ಆಗುವೆ, ನಾನು ಸಮಾಜ ಸೇವಕನಾಗುವೆ, ನಾನು ದೇಶದ ರಕ್ಷಣೆ ಮಾಡುವ ಶಿಪಾಯಿಯಾಗುವೆ, ನಾನು ದೇಶದ ರಕ್ಷಣೆ ಮಾಡುವ ಶಿಪಾಯಿಯಾಗುವೆ. ಹಾಗೆ ನಾನು ಮೋದಿಯ ಹಾಗೆ ಪ್ರಧಾನಿಯಾಗುವೆ, ಹಾಗೆ ನಾನು ಮೋದಿಯ ಹಾಗೆ ಪ್ರಧಾನಿಯಾಗುವೆ. ಇಂತಹ ಒಂದು ಜೀವನದಲ್ಲಿ ಉತ್ಸಾಹ ತುಂಬಿರುವಂತಹ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಮಕ್ಕಳಿಗೆ ಹೀಗೆ ಹತ್ತಾರು ವ್ಯಕ್ತಿ ನಿರ್ಮಾಣ ಮಾಡುವ ಸ್ಥಳವೇ ನನ್ನ ಶಾಲೆ, ನನ್ನ ಶಾಲೆ, ನನ್ನ ಶಾಲೆ, ನನ್ನ ಮುದ್ದು ಶಾಲೆ, ನನ್ನ ಮುದ್ದು ಶಾಲೆ, ಅಕ್ಕರೆಯ ಶಾಲೆ, ಅಕ್ಕರೆಯ ಶಾಲೆ, ನನ್ನ ದೈವವೇ ನನ್ನ ಶಾಲೆ. ಧನ್ಯವಾದಗಳು.